Mudra therapy ವಿಶೇಷ ಸಂಚಿಕೆಗಳಿಗೆ ಸಮಸ್ತ ಆಯುಷ್ ವಾಹಿನಿಯ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಗಳಲ್ಲಿ ನಾವು Thyroid ಬಗ್ಗೆ ತಿಳಿಸ್ಕೊಡ್ತಾ ಇದ್ವಿ. ಈಗ ಮಕ್ಕಳಲ್ಲಿ Thyroid ಬಂದ್ರೆ ಏನ್ ಮಾಡ್ಬೇಕು? ಯಾಕೆಂದ್ರೆ ಮಕ್ಕಳಲ್ಲೂ ಕೂಡ ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನ ನಾವು ನೋಡ್ತಾ ಇರ್ತೀವಿ. ಮಕ್ಕಳಿಗೂ ಬರುತ್ತಾ Thyroid? ಇದಕ್ಕೆ ಪೋಷಕರು ಹೇಗೆ ಇದನ್ನ ಪತ್ತೆ ಹಚ್ಚಬೇಕು, ಯಾವ ರೀತಿಯಾದಂತಹ ಒಂದು ಟೇಕ್ ಕೇರ್ ಮಾಡ್ಬೇಕಾಗತ್ತೆ ಅನ್ನುವಂತ ವಿಶೇಷ ಮಾಹಿತಿಯನ್ನ ಡಾಕ್ಟರ್ ಲತಾ ಶೇಖರ್ ಅವರು ಇವತ್ತು ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರನ್ನ ಕೇಳೋಣ. ಮೇಡಮ್ ನಮಸ್ತೆ. ಕಾರ್ಯಕ್ರಮಕ್ಕೆ ನಾವು ನೋಡ್ತಾ ಇರ್ತೀವಿ, ಮಕ್ಕಳಿಗೂ ಕೂಡ ಸಾಕಷ್ಟು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಮಕ್ಕಳಲ್ಲೂ Thyroid ಕಾಣಿಸ್ಕೊಳ್ಳುತ್ತಾ?
ಖಂಡಿತ. ನಾಲ್ಕೈದು ವರ್ಷದ ಮಕ್ಕಳಿಂದ ಹಿಡಿದು ಹನ್ನೆರಡು ಹದಿಮೂರು ವರ್ಷದವರೆಗೂ ಕೂಡ ತುಂಬ ಮಾತ್ರೆಗಳನ್ನು ಕೊಡ್ತಾ ಇರ್ತಾರೆ. ಯಾಕೆಂದ್ರೆ ಅವರಿಗೆ ಅಲ್ಲಿ ಗ್ರೋತ್ ಹಾರ್ಮೋನಲ್ಲಿ ವ್ಯತ್ಯಾಸ ಇರುತ್ತೆ, ಟಿ ಎಸ್ ಎಚ್ ಹಾರ್ಮೋನು ವ್ಯತ್ಯಾಸ ಆಗ್ತಾ ಹೋಗೋದು, ಸ್ಟಂಟೆಡ್ ಗ್ರೋತ್ ಅಂತ ಹೇಳ್ತಾರೆ.
ಹ್ಮ್
ಅಂಥ ಮಕ್ಕಳಲ್ಲಿ ಹೈಟ್ ಬೆಳೆಯೋದಿಲ್ಲ. ನೀವು ಕುಬ್ಜ ಮಕ್ಕಳನ್ನ ನೋಡಿರ್ಬೋದು, ಕತ್ತು ಕಂಪ್ಲೀಟ್ ಇಷ್ಟೇ ಉದ್ದನೇ ಇರೋದಿಲ್ಲ, ಆ ಥರ ಶ್ರಿಂಕ್ ಆದಾಗೆ ಕಾಣಿಸ್ಕೊಳ್ತಾರೆ, ದಪ್ಪ ಆಗಿರ್ತಾರೆ ಮಕ್ಕಳು, ದಪ್ಪ ಆಗ್ತಾರೆ. ಈ ರೀತಿ ಸಿಂಪ್ಟಮ್ ಫಸ್ಟ್ ಬಂದಾಗ ಯಾರಲ್ಲಿ ಮಕ್ಕಳು ತುಂಬಾ ದಪ್ಪ ಆಗ್ತಿದ್ದಾರೆ, ಯಾಕೋ ಹೈಟ್ ಗ್ರೋ ಆಗ್ತಾ ಇಲ್ಲ ಅಂದಾಗ ಅವರು ಎಚ್ಚೆತ್ಕೋಬೇಕು. ಅಲ್ಲಿ ಅವರಿಗೆ ಏನಾಗಿರುತ್ತೆ, Thyroid ಒಂದು ಹಾರ್ಮೋನ್ ಸ್ರವಿಸುವಿಕೆ ಏನಿರುತ್ತೆ ಅಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಸೊ ಆಗ ಅವರು ಯಾವ್ದ್ರಲ್ಲಿ ಯಾಕೆ ತೊಂದರೆ ಆಗಿದೆ ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದ್ ಥರ ರೀಸನ್ ಇರುತ್ತೆ. ಮಕ್ಕಳು ಆಟ ಆಡೋದಿಲ್ಲ, ಕೆಲವು ಕಡೆ ಕೂತ್ಕೊಂಡೇ ಇರ್ತಾರೆ, ಮಕ್ಕಳಲ್ಲಿ ಉಂಟಾಗುವ ಸ್ಟ್ರೆಸ್ ಅಂತ ಹೇಳ್ಬೋದು, ಆ ಥರ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಎಲ್ಲಿ ಏನು ತೊಂದರೆ ಆಗಿದೆ, ಅಯೋಡಿನ್ ಅಂಶ ಕೆಲವು ಮಕ್ಕಳಲ್ಲಿ ಪೌಷ್ಟಿಕಾಂಶ ಎಲ್ಲದೂ ಸರಿಯಾಗಿ ಈಗ ಸಿಗೋದಿಲ್ಲ. ಸೊ ನ್ಯೂಟ್ರಿಯೆಂಟ್ಸ್ ಅಲ್ಲಿ ಕಡಿಮೆ ಆಗಿರುತ್ತೆ, ಆಹಾರ ಪದ್ಧತಿ ಏನೇನೋ ತಗೊಳ್ತಿರ್ತಾರೆ, ಟಾಕ್ಸಿನ್ಸ್ ಜಾಸ್ತಿ ಹೊಟ್ಟೆಗೆ ಸೇವನೆ ಆಗ್ತಾ ಇರುತ್ತೆ. ಅದು ಮೆಡಿಸಿನ್ ಮೂಲಕ ಆಗಿರ್ಬೋದು ಅಥವಾ ಬೇರೆ ನಾವು ತಗೊಳ್ಳೋ ಆಹಾರ ವಿಹಾರ ವಿಚಾರ ಎಲ್ಲದರಲ್ಲೂ ಪ್ರಾಬ್ಲಮ್ ಅಲ್ವಾ ಈಗ. ಸೊ ಅದರಿಂದ ಕಾರಣ ಆಗಿರುತ್ತೆ. ಪೇರೆಂಟ್ಸೇ ಎಚ್ಚೆತ್ಕೋಬೇಕು. ಸೊ ಮಕ್ಕಳಲ್ಲಿ ಏನು ಸಣ್ಣ ಸಿಂಪ್ಟಮ್ ಇದ್ದಾಗ ಅವರಿಗೆ ಅಷ್ಟು ಚಿಕ್ಕ ಮಕ್ಕಳಿಗೆ ನೀವು ಮಾತ್ರೆಗಳು ಕೊಡ್ತಾ ಹೋದ್ರೆ, ಲೈಫ್ ಲಾಂಗ್ ಮಾತ್ರೆ ತಗೊಂಡ್ರೆ ಗ್ರೋತ್ ಹಾರ್ಮೋನ್ ಅಲ್ಲಿ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಅದು ಉತ್ಪತ್ತಿ ಮಾಡೋದನ್ನ ಕಂಪ್ಲೀಟ್ ಆಗಿ ಆಗ ಥೈರಾಕ್ಸಿನ್ ಅನ್ನೋ ಹಾರ್ಮೋನ್ ಅಲ್ಲಿ ಪ್ರಾಬ್ಲಮ್ ಆಗುವಂಥದ್ದು. ಸೊ ಅದು ಸ್ಟಾಪ್ ಆಗುತ್ತೆ, ಆಗ ಅವರಿಗೆ ಗ್ರೋತ್ ಆಗೋದಿಲ್ಲ. ಈ ತರ ಒಂದು ಪ್ರಾಬ್ಲಮ್ ಆಗ್ತಾ ಹೋದ್ರೆ ಸೊ ಮಾತ್ರೆಗಳ ಇಲ್ಲದೆ ಎಕ್ಸಸೈಸ್ ಮೂಲಕ, ಆಹಾರ ಪದ್ಧತಿಗಳನ್ನ ಚೇಂಜ್ ಮಾಡ್ಕೊಳ್ಳೋದ್ರ ಮೂಲಕ, ಹಾಗೇನೆ ಮುದ್ರಾಗಳು, ಪ್ರಾಣಾಯಾಮ ತುಂಬಾನೇ ಇಂಪಾರ್ಟೆಂಟ್ ಮಕ್ಳಿಗೆ ಕೂಡ. ಸೊ ಇದೆಲ್ಲ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನೈಸರ್ಗಿಕ ಚಿಕಿತ್ಸೆಯಲ್ಲಿ ಉತ್ತರ ಇದೆ. ಯಾಕೆಂದ್ರೆ ಈಗ ಚಿಕ್ಕ ಮಕ್ಕಳಲ್ಲಿ ನಾಲ್ಕೈದು ವರ್ಷದ ಮಕ್ಕಳಿಂದನೇ ಈ ತರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ನೀವು ಸಿಂಪ್ಟಮ್ ಬಗ್ಗೆ ತುಂಬಾ ಕಾನ್ಶಿಯಸ್ ಆಗಿರ್ಬೇಕು. ಯಾಕೆ ಮಕ್ಕಳು ಸಡನ್ ಆಗಿ ದಪ್ಪ ಆಗ್ತಾ ಇದ್ದಾರೆ, ಅಥವಾ ವರ್ಷದಿಂದ ವರ್ಷಕ್ಕೆ ಅವರಿಗೊಂದು ಗ್ರೋತ್ ಕರೆಕ್ಟ್ ಆಗಿರ್ಬೇಕು, ಹೈಟ್ ಆಗ್ತಾ ಬರ್ಬೇಕು. ಸೊ ಇಲ್ಲಿ ಹೈಟ್ ಆಗೋದೇ ಇಲ್ಲ, ಸ್ಟಂಟೆಡ್ ಗ್ರೋತ್ ಅಂತ ಹೇಳ್ತಾರೆ. ಅಂದ್ರೆ ತುಂಬಾ ಕುಬ್ಜರಾಗ್ತಾ ಇರ್ತಾರೆ. ಕತ್ತಲ್ಲಿ ಕೂಡ ನೀವು ವ್ಯತ್ಯಾಸ ನೋಡ್ಬೋದು, ಇಲ್ಲಿ ಒಂದು ಪಟ್ಟಿ ತರ ಬರುತ್ತೆ, ಅಂದ್ರೆ ತುಂಬಾ ಶ್ರಿಂಕ್ ಇಷ್ಟೇ ಇರುತ್ತೆ ಕತ್ತಿನ ಸೈಜ್ ಅಂದ್ರೆ ಕುಳ್ಳ ಆಗುವಂಥದ್ದು, ಹೈಟ್ ಬರೋದಿಲ್ಲ. ಸೊ ಈ ತರ ಆಗ್ತಾ ಇರುತ್ತೆ. ಮತ್ತೆ ಸ್ಟ್ರೆಸ್ ಲೆವೆಲ್ ಹೆಚ್ಚಾಗುತ್ತೆ. ಕೆಲವು ಮಕ್ಕಳು ತುಂಬಾ ಡಲ್ ಆಗ್ತಾರೆ, ಕೂತಲ್ಲೇ ಕೂತಿರ್ತಾರೆ, ಜಾಸ್ತಿ ಆಟ ಆಡೋದಿಲ್ಲ, ಯಾಕೆ ವೆಯ್ಟ್ ಕೂಡ ಜಾಸ್ತಿ ಆಗ್ತಾರೆ. ಈ ತರ ನೀವು ಅಬ್ಸರ್ವ್ ಮಾಡ್ಬೇಕು. ಸೊ ಅಬ್ಸರ್ವ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಇನ್ನು ಕೆಲವರು ಮೆಮೊರಿ ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. I Q power ಏನೋ ಕಡಿಮೆ ಆಗ್ತಿದ್ಯಾ, ಯಾಕೆ ಓದಿದ್ರೆ ಮಕ್ಕಳಲ್ಲಿ ನೆನಪಿರೋದಿಲ್ಲ, ನೆನಪಿನ ಶಕ್ತಿ ಕೂಡ ಕಡಿಮೆ ಆಗ್ತಿದ್ಯಾ, ಅಥವಾ ಹೊರಗಡೆ ಆಟ ಆಡೋದನ್ನ ಕಡಿಮೆ ಮಾಡ್ತಿದ್ದಾರಾ, ಈ ರೀತಿ ಎಲ್ಲ ಸಿಂಪ್ಟಮ್ಗಳನ್ನ ನೀವು ಪೇರೆಂಟ್ಸ್ ತುಂಬಾ ಎಚ್ಚರಿಕೆಯಿಂದ ಅಬ್ಸರ್ವ್ ಮಾಡ್ತಾ ಹೋಗ್ಬೇಕಾಗತ್ತೆ. ಮತ್ತೆ ಇದಕ್ಕೆ ಕಾರಣ ಅಂದ್ರೆ ನೀವು ಕೊಡುವಂತ ಆಹಾರ ಪದ್ಧತಿಲಿ ಏನಾದರೂ ಚೇಂಜಸ್ ಇದೆಯಾ, ಟಾಕ್ಸಿನ್ಸ್ ತುಂಬಾ ಒಳಗಡೆ ಹೋಗ್ತಾ ಇರುತ್ತೆ, ಮೆಡಿಸಿನ್ ಮೂಲಕ ಆಗಿರ್ಬೋದು ಅಥವಾ ನೀವು ಆಹಾರ ಪದ್ಧತಿಲಿ ಕೆಮಿಕಲ್ ಯುಕ್ತ ಆಹಾರಗಳನ್ನ ಕೊಡುವಂಥದ್ದು. ಈ ರೀತಿ ನಿಮ್ಮಲ್ಲಿ ಏನು ತೊಂದರೆ ಆಗ್ತಿದೆ ಅಬ್ಸರ್ವ್ ಮಾಡಿ ಅದಕ್ಕೆ ಉತ್ತರ ಬೇಕು ಅಂದಾಗ ನಿಮಗೆ ಬೇಕಾಗಿರೋದು ನೈಸರ್ಗಿಕ ಚಿಕಿತ್ಸೆ. ಸೊ ಅದರಲ್ಲಿ ನಿಮಗೆ ಪ್ರಾಣಾಯಾಮ ಆಗಿರ್ಬೋದು, ಮತ್ತೆ ಫಿಸಿಕಲ್ ಆಕ್ಟಿವಿಟಿ. ಸೊ ಅವ್ರು ಆಟ ಆಡಬೇಕು, ಯೋಗಾಭ್ಯಾಸ ಮಾಡಬೇಕು, ಎಲ್ಲದನ್ನು ಪ್ರಾಪರಾಗಿ ಮಾಡ್ತಾ ಹೋದ್ರೆ ಮಾತ್ರ ಇಲ್ಲಿ mind and body coordination correct ಆಗಿರುತ್ತೆ.
ಓಕೆ, ಈ ಎಲ್ಲ ಸಿಂಪ್ಟಮ್ಸ್ ಇದ್ದಾಗ ನಾವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ.
ಖಂಡಿತ ಹಾ ವಿಚಾರ ಮಾಡಬೇಕು.
Thyroid ಬಂದಿದ್ಯಾ ಅಂತ ನಾವು ವಿಚಾರ ಮಾಡ್ಬೇಕಾಗತ್ತೆ.
ಆ ಚಿಕ್ಕ ಮಕ್ಕಳಿಗೆ ಕಂಟಿನ್ಯೂಸ್ ಆಗಿ ಜೀವನ ಪೂರ್ತಿ ಮಾತ್ರೆಗಳನ್ನ ಕೊಡಬಾರ್ದು.
ವೀಕ್ಷಕರೇ, ನೋಡೋರಲ್ಲ, ತಮ್ಮ ಮಕ್ಕಳಲ್ಲೂ ಕೂಡ ಈ ರೀತಿಯಾದಂತಹ ಸಮಸ್ಯೆಗಳು ಅಂದ್ರೆ ಹೈಟ್ ಆಗ್ದಲೇ ಇರ್ಬೋದು, ಅಥವಾ ಅವ್ರಿಗೂ ಕೂಡ ಮೂಡ್ ಸ್ವಿಂಗ್ಸ್ ಆಗೋದು, ಅಥವಾ ಮೆಮೊರಿ ಲಾಸ್ ಆಗೋದು, ಅವರು ತುಂಬಾ ಡಲ್ ಆಗಿರೋದು, ಈ ರೀತಿಯಾದಂತಹ ಸಿಂಪ್ಟಮ್ಸ್ಗಳು ಇದ್ರೆ ಅದು ಕೂಡ Thyroid ಆಗಿರ್ಬೋದು. ಮಾತ್ರೆಗಳನ್ನ ತಗೊಳ್ಳೋದಕ್ಕಿಂತ, ಡಾಕ್ಟರ್ ಕನ್ಸಲ್ಟ್ ಮಾಡೋದಕ್ಕಿಂತ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆಯನ್ನ ಮಾಡಿ ಡಾಕ್ಟರ್ ಲತಾ ಶೇಖರ್ ಅವ್ರನ್ನ ಭೇಟಿ ಮಾಡಿದ್ರೆ ಖಂಡಿತವಾಗ್ಲೂ ಯಾವ ಮಾತ್ರೆಯೂ ಕೂಡ ಇಲ್ಲದೆ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡ್ತಾರೆ. ಹಾಗಿದ್ರೆ ತಡ ಮಾಡಬೇಡಿ, ಕರೆಯನ್ನ ಮಾಡಿ ಫ್ರೀ ಕನ್ಸಲ್ಟೇಷನ್ ಅನ್ನ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಡಾಕ್ಟರ್ ಲತಾ ಶೇಖರ್ ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ. ಕರೆ ಮಾಡಿ eight three one seven three double two eight seven three.